ನಮಸ್ಕಾರ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಟಿವಿನೇನೇ ಇಲ್ಲ ಮಾಧ್ಯಮ ಸ್ನೇಹಿತರಿಗೆ ಸ್ವಲ್ಪ ತಡವಾಗಿ ಏಕೆಂದರೆ ಕ್ಯಾಬಿನೆಟ್ ಆದಮೇಲೆ ಒಂದು ಎಮರ್ಜೆನ್ಸಿ ಪಕ್ಷದ ಕಚೇರಿ ವಿಚಾರದಲ್ಲಿ ಒಂದು ಸಭೆ ಕರೆದಿದ್ದೆ ಆ ವಿಚಾರದಲ್ಲಿ ಸ್ವಲ್ಪ ಲೇಟ್ ಆಯಿತು ಕ್ಷಮಿಸ್ಬೇಕು ತಮ್ಮೆಲ್ಲ ಗೊತ್ತಿದೆ ಕಳೆದ ಆರು ಎರಡು ತಿಂಗಳಿಂದ ನಮ್ಮ ಯೂತ್ ಕಾಂಗ್ರೆಸ್ ಚುನಾವಣೆಯ ನೋಂದಾಣೆ ನಡೀತು ಈ ವರ್ಷ ಒಂದು ಹೊಸ ಮಾದರಿಯ ಎಲೆಕ್ಷನನ್ನು ಅನ್ನು ನಡೀತು ನಾನೇ ಆ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಇದೇ ಜಾಗದಲ್ಲಿ ಕೂತ್ಕೊಂಡು ನೋಂದಣಿಗೆ ಚಾಲನೆಯನ್ನು ಕೊಟ್ಟಿದ್ದೆ ಇವತ್ತು ಆ ಚುನಾವಣೆ ಎಲ್ಲ ಮುಗಿದಿದೆ ಕಳೆದ ವಾರ ರಿಸಲ್ಟ್ ಕೂಡ ಅನೌನ್ಸ್ ಆಯಿತು ರಿಸಲ್ಟ್ ಅನೌನ್ಸ್ ಆದಮೇಲೆ ನಿನ್ನೆ ನಮ್ಮ ವರಿಷ್ಠರು ಮೂರು ಜನ ಅಭ್ಯರ್ಥಿಯನ್ನು ಅವರು ಇಂಟ್ರಿಗೆ ಕರೆದಿದ್ರು ಏನೇ ರಿಸಲ್ಟ್ ಇದ್ದರೂ ಕೂಡ ಚರ್ಚೆ ಮಾಡಿ ಯಾರು ಆರ್ಥಿ ಅದನ್ನು ಚೆಕ್ ಮಾಡಲಿಕ್ಕೆ ಕರೆದಿದ್ದರು ಇಲ್ಲಿವರೆಗೂ ನಮ್ಮ ನಲ್ಪತ್ ಹ್ಯಾರಿಸ್ ಮೊಹಮ್ಮದ್ ಅವರು ಅಧ್ಯಕ್ಷರಾಗಿ ಭಾಳ ಜವಾಬ್ದಾರಿಯುತವಾಗಿ ಅವರ ಕೆಲಸವನ್ನು ಸಂಘಟನೆಯನ್ನು ಮಾಡಿಕೊಂಡು ಬಂದಿದ್ದಾರೆ ಭಾರತ್ ಜೋಡೋ ಸಂದರ್ಭದಲ್ಲಿರ್ಬೋದು ಚುನಾವಣಾ ಸಂದರ್ಭದಲ್ಲಿರ್ಬೋದು ಮತ್ತು ನಮ್ಮ ಗಾಂಧಿ ಭಾರತ ಸಂದರ್ಭದಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಮಾಡಿಕೊಂಡು ಬಂದಿದ್ದಾರೆ ಆ ಸಂಘಟನೆ ಅವರ ಟೀಮ್ಗೆ ಅವರಿಗೆ ಮತ್ತು ಅವರೆಲ್ಲ ಟೀಮಿನ ಎಲ್ಲ ಸಿ ಸಿಯ ಪರವಾಗಿ ನಾನು ತುಂಬೃದಯದ ಅಭಿವೃದ್ಧಿ ಸಲ್ಲಿಸಲಿಕ್ಕೆ ನಾನು ವಹಿಸ್ತಾ ಇದ್ದೇನೆ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಯೂತ್ ಕಾಂಗ್ರೆಸ್ನವರು ಸದಸ್ಯತ್ವವನ್ನು ನೋಂದಣಿ ಮಾಡಿ ಆವತ್ತೇ ಮತವನ್ನು ಚಲಾಯಿಸಿದರು ಆನ್ಲೈನ್ ಮುಖಾಂತರ ಭಾಳ ಸುಮಾರು ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟಷ್ಟು ಫಾರ್ಟಿ ಟು ಫಾರ್ಟಿ ಫಿಫ್ಟಿ ಪರ್ಸೆಂಟಷ್ಟು ವಿವಿಧ ಟೆಕ್ನಿಕಲ್ ಇಶ್ಯೂಸಲ್ಲಿ ಮತಗಳು ರಿಜೆಕ್ಟ್ ಆಗಿವೆ ಸೊ ಅನೌನ್ಸ್ಮೆಂಟ್ ಆಗಿದೆ ಮೂರು ಜನರಿಗೆ ಏನು ನಮ್ಮ ದೆಹಲಿಯವರು ಆಹ್ವಾನಿಸಿದ್ರು ಅಬ್ದುಲ್ ದೇಸಾಯ್ ಅಂತೇಳಿ ಅವರು ನಲವತ್ತ ಐದು ಸಾವಿರದ ಒಂಬೈನೂರ ಅರವತ್ತೆಂಟು ಮತಗಳನ್ನು ಪಡ್ಕೊಂಡಿದ್ದರು ದೀಪಿಕಾ ರೆಡ್ಡಿಯವರು ಶ್ರೀಮತಿ ದೀಪಿಕಾ ರೆಡ್ಡಿಯವರು ಎರಡು ಲಕ್ಷದ ತೊಂಬತ್ತೈದು ಸಾವಿರದ ಏಳ್ನೂರ ಐದು ಮತಗಳನ್ನು ಪಡ್ಕೊಂಡಿದ್ದಾರೆ ಅಂತೇಳಿ ಮಾಹಿತಿ ಇದೆ ಸೊ ಎಚ್ ಎಸ್ ಮಂಜುನಾಥ್ ಅವರು ಐದು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ನಲವತ್ತೇಳು ಆಫೀಸಿಂದ ಈಜೆಗಾಕ್ಸ್ತೀನಿ ಶಿಸ್ತಿರಬೇಕು ಸೊ ಐದು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ನಲವತ್ತ್ಮೂರು ಮತದಿಂದ ಗೆದ್ದು ಸುಮಾರು ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರ ಆರ್ನೂರು ಮೂವತ್ತೆಂಟು ಹಂತದಿಂದ ನಾಯಕರಾಗಿದ್ದಾರೆ ಅಂತ ಈಗಾಗಲೇ ನಮ್ಮ ಎ ಸಿ ಸಿಯ ಎಲೆಕ್ಷನ್ ಟೀಮು ಇವತ್ತು ಘೋಷಣೆ ಮಾಡಿದೆ ಇವತ್ತು ವೇದಿಕೆ ಮೇಲೆ ನಮ್ಮ ಜಿಲ್ಲೆಯ ರಾಜ್ಯದ ಮಾಜಿ ಅಧ್ಯಕ್ಷರಾದಂಥ ಬಸವನಗೌಡ ಬಾದಾಲಿಯವರು ಇದ್ದಾರೆ ನೂತನವಾಗಿ ಶಾಸಕರಾಗಿ ಆಯ್ಕೆಯಾದಂಥ ಪಠಾನ್ ಪೈಲ್ಮಾನ್ ಅವರು ಇದ್ದಾರೆ ಶಿಗಾರ ಶಾಸಕರು ಆನಂದ ಗಡ್ಡದೇವರು ಮಟ್ಟಿದ್ದಾರೆ ಮತ್ತು ಅಬ್ದುಲ್ ದೇಸಾಯ್ ಅವ್ರು ಕೂಡ ವೇದಿಕೆಯಲ್ಲಿ ಇವತ್ತು ನಮ್ಮ ಉಪಸ್ಥಿತಿಯಲ್ಲಿ ಇವತ್ತು ಕೂತಿದ್ದಾರೆ ಸೊ ಎಲ್ಲ ಚರ್ಚೆ ಮಾಡಿ ವರಿಷ್ಠರೆಲ್ಲ ಕೂತ್ಕೊಂಡು ನಾವು ಕೆ ಪಿ ಸಿ ಸಿ ಅವರು ಇದರಲ್ಲಿ ಯಾವ ಇಂಟ್ರಫಿರೆನ್ಸು ನಾವು ಮಾಡಕ್ಕೆ ಹೋಗಿಲ್ಲ ಅಂದರೆ ನೇಮಕ ಮಾಡೋ ವಿಚಾರದಲ್ಲಿ ಸೊ ಅವರವ್ರು ಹೋರಾಟ ಮಾಡಿ ಅವರು ಕೆತ್ಕೊಂಡು ಬಂದಿದ್ದಾರೆ ಸೊ ನಮ್ಮ ಉದಯ್ ಭಾನು ಚಿಬ್ ಅವರು ನಮ್ಮ ರಾಷ್ಟ್ರೀಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀನಿವಾಸ್ ಆದಮೇಲೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ ಅವರು ಇವತ್ತು ನಮ್ಮ ನೂತನವಾಗಿ ಭಾಳ ದೊಡ್ಡ ಹಂತದಿಂದ ಆಯ್ಕೆಯಾದಂಥ ಯೂತ್ ಕಾಂಗ್ರೆಸ್ಸಲ್ಲಿ ವರ್ಕಿಂಗ್ ಆಗಿ ಕೆಲಸ ಮಾಡ್ತಿದ್ದಂಥ ಎಚ್ ಎಸ್ ಮಂಜುನಾಥ್ರವ್ರನ್ನ ಅವ್ರನ್ನ ಪಕ್ಷದ ಯೂತ್ ಕಾಂಗ್ರೆಸ್ ಘಟಕದ ಕರ್ನಾಟಕ ರಾಜ್ಯದ ಯೂತ್ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಸೊ ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಕೆ ಪಿ ಸಿ ಸಿ ವತಿಯಿಂದ ತುಮ್ ಹೃದಯದ ಅಭಿನಂದನೆ ಸಲ್ಲಿಸ್ಲಿಕ್ಕೆ ನಾನು ಅಧ್ಯಕ್ಷ ಆಗೋಗ್ತಾರೆ ರಿಸಲ್ಟ್ ಭಾಳ ಮುಖ್ಯ ನಾನು ಎ ಐ ಸಿ ಸಿಗೂ ಹೇಳಿದ್ದೇನೆ ಯಾರು ಚುನಾವಣೆಯಲ್ಲಿ ಐ ವೈ ಸಿ ಅವ್ರಿಗೆ ಹೇಳಿದ್ದೇನೆ ಅಧ್ಯಕ್ಷಿಗೂ ಹೇಳಿದ್ದೇನೆ ಈಗೂ ಹೇಳ್ತಾ ಇದ್ದೇನೆ ಚುನಾವಣೆ ಗೆಲ್ಲೋದು ಮುಖ್ಯ ಅಲ್ಲ ಚುನಾವಣೆ ಈ ಚುನಾವಣೆ ಆದಮೇಲೆ ಚುನಾವಣೆ ವಿಚಾರ ಮರೆತು ಬಿಡಬೇಕು ಎಲ್ಲ ಒಗ್ಗಟ್ಟಿನಿಂದ ಸೇರಿ ಯಾವ ಗುಂಪನ್ನು ಕೂಡ ಇಟ್ಕೊಳ್ದೆ ಒಟ್ಟು ಕೆಲಸ ಮಾಡಿ ಯಾರಾದರೂ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಸಂಘಟನೆಯನ್ನು ಆಗಿದ್ದಾರೆ ನೋಂದಾಣಿಕೆಯನ್ನು ಮಾಡಿಕೊಂಡಿದ್ದಾರೆ ಅವರು ಏನು ಇಪ್ಪತ್ತೈದು ಲಕ್ಷ ಜನ ಮೆಂಬರ್ಶಿಪ್ ಆಗಿ ಎನ್ರೋಲ್ ಮಾಡಿದ್ದಾರೆ ಅವನ್ನೆಲ್ಲರೂ ಕೂಡ ಇನ್ವಾಲ್ವ್ ಮಾಡಿಕೊಂಡು ನಾವು ಬಿ ಜೆ ಪಿ ವಿರುದ್ಧ ಹೋರಾಟವನ್ನು ನಾವು ಮಾಡಬೇಕಾಗಿದೆ ಜನತಾದಂ ವಿರುದ್ಧ ಜನತಾದ ಹೋರಾಟವನ್ನು ಮಾಡಬೇಕಾಗಿದೆ ನಮ್ಮ ವೈರಿಗಳು ರಾಜಕೀಯ ವೈರಿಗಳು ಅವ್ರ ಮುಂದೆ ಹೋರಾಟ ಮಾಡಬೇಕೇ ಹೊರತು ಇನ್ನು ನಮ್ಮ ನಮ್ಮ ಮುಂದೆ ಅಲ್ಲ ನಮ್ಮಲ್ಲಿ ನಾಯಕತ್ವವನ್ನು ಬೆಳೀಲಿ ಅನ್ನೋ ದೃಷ್ಟಿಯಿಂದ ಈಗ ಕಾಲೇಜ್ ಎಲೆಕ್ಷನ್ಸ್ಗಳೆಲ್ಲ ಇಲ್ಲದೇ ಇರೋದ್ರಿಂದ ಸ್ಟೂಡೆಂಟ್ ಲೀಡರ್ಶಿಪ್ ನಾವೆಲ್ಲ ನಾಯಕರಾಗಬೇಕಾದ್ರೆ ನಮಗೆ ಸ್ಟೂಡೆಂಟ್ ಲೀಡರ್ಶಿಪ್ ಮಾಡಬೇಕಾದ್ರೆ ಎಲೆಕ್ಷನ್ಸ್ಗಳಿತ್ತು ನಾವು ಎಲೆಕ್ಷನ್ಸ್ ಮುಖಾಂತರ ಕಾಲೇಜ್ಗಳಲ್ಲಿ ನಾಯಕರಾಗಿ ನಾವೆಲ್ಲ ಬೆಳೆದುಕೊಂಡು ಅಂತ ಸಂದರ್ಭ ಇಲ್ಲ ಈ ಒಂದು ಯೂತ್ ಕಾಂಗ್ರೆಸ್ ಸಂಘಟನೆ ಮುಖಾಂತರ ಇಲ್ಲಿ ಆಂತರಿಕ ಎಲೆಕ್ಷನ್ನ ಮಾಡಿ ಒಂದು ನಾಯಕತ್ವವನ್ನು ಬೆಳೆಸಬೇಕು ಅಂತೇಳಿ ನಾವು ಯಾರೇ ತೀರ್ಮಾನ ಮಾಡಿ ಈ ಅವಕಾಶವನ್ನು ನಮ್ಮ ಪಕ್ಷ ರಾಹುಲ್ ಗಾಂಧಿಯವರು ಇದನ್ನು ಚಿಂತನೆ ಮಾಡಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಸೋನಿಯಾ ಗಾಂಧಿಯವರ ಮುಖಂಡತ್ವದಲ್ಲಿ ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ಇವತ್ತು ಅವರಿಗೆ ಈ ಒಂದು ಪಕ್ಷದ ಸಂಘಟನೆಗೆ ಅವರಿಗೆ ಅವಕಾಶ ಕಲ್ಪಿಸಲಾಗಿದೆ ಬಹುಶಃ ಎಲ್ಲರೂ ಒಟ್ಟಿಗೆ ತೆಗೆದುಕೊಂಡು ಕೆಲಸ ಮಾಡ್ತಾರೆ ಮತ್ತು ಪಕ್ಷ ಕೂಡ ಅವ್ರಿಗೆ ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನು ಮುಂದಿನ ದಿನದಲ್ಲಿ ನಾನು ಪ್ರತ್ಯೇಕವಾದಂಥ ಇಲ್ಲಿ ಗೆದ್ದಿರುವಂಥ ಎಲ್ಲ ಪದಾಧಿಕಾರಿಗಳನ್ನ ಕರೆಸಿ ಎಲ್ಲ ಬ್ಲಾಕ್ ಮಟ್ಟದ ಅಧ್ಯಕ್ಷಗಳನ್ನು ಕೂಡ ನಾನು ಕರೆಸಿ ಇಲ್ಲಿ ಒಂದು ಸಭೆ ನಡೆಸಿಸಿ ನಮ್ಮ ಭಾರತ್ ಜೋಡೋ ಭವನದಲ್ಲಿ ಸಭೆ ನಡೆಸಿಸಿ ಕೆಲವು ಮಾರ್ಗದರ್ಶನವನ್ನು ಕೊಡೋಣಿದ್ದೇನೆ ಸೊ ಅದಕ್ಕೆ ಯಾರು ಜವಾಬ್ದಾರಿಯನ್ನು ವಹಿಸಬೇಕು ನಮ್ಮ ಕೆ ಪಿ ಸಿ ಸಿಂದ ಉಸ್ತುವಾರಿಗಳನ್ನು ವಹಿಸಿ ಅವರು ಏಕೆಂದರೆ ಈಗಿಂದನೇ ನಮ್ಮ ಚುನಾವಣೆಗೆ ಸಜ್ಜಾಗಬೇಕು ಇವತ್ತು ಈಗಾಗಲೇ ನಾವು ಕ್ಯಾಬಿನೆಟಲ್ಲಿ ನಮ್ಮ ಕೋರ್ಟ್ ಕೂಡ ನಾವು ಅಫಿಡೋವಿಟ್ ಕೊಟ್ಟಿದ್ದೇವೆ ಬಹುಶಃ ಕೆಲವು ಎರಡು ತಿಂಗಳಲ್ಲೇ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸು ಬರ್ತಾಯಿದೆ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಎಲೆಕ್ಷನ್ಸ್ ಬರ್ತಾಯಿದೆ ಬೆಂಗಳೂರು ನಗರದ ಕಾರ್ಪೊರೇಷನ್ ಎಲೆಕ್ಷನ್ ಕೂಡ ಈಗಾಗಲೇ ಬರ್ತಾಯಿದೆ ನಾವು ಅದಕ್ಕೂ ಕೂಡ ಎಲ್ಲ ಸಜ್ಜು ಮಾಡಿಕೊಂಡಿದ್ದೇವೆ ಕೋರ್ಟ್ಗೂ ಕೂಡ ನಾವು ದಿನಾಂಕವನ್ನು ಘೋಷಣೆ ಮಾಡಲಿಕ್ಕೆ ದಿನಾಂಕವನ್ನು ನಾವು ಯಾವ ತಿಂಗಳಲ್ಲಿ ನಾವು ಸ ಇದನ್ನು ಚುನಾವಣೆಯನ್ನು ಮಾಡ್ತೀವಿ ಅಂತೇಳಿ ಸದ್ಯದಲ್ಲೇ ನಾವು ಇನ್ನೊಂದು ವಾರದಲ್ಲೇ ತಿಳಿಸಲಿಕ್ಕೆ ನಾವೆಲ್ಲ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೇವೆ ಸೊ ರಿಸರ್ವೇಷನ್ನು ಒಂದಾಗ್ತದೆ ಡಿಲಿಮಿಟೇಷನ್ದು ಕಾರ್ಪೊರೇಷನ್ದು ಕೂಡ ಫೈನಲೈಸೇಷನ್ ಮಾಡ್ತಾಯಿದ್ದೀವಿ ಅದು ಕೂಡ ನಮ್ಮ ನಮ್ಮ ರಿಜ್ವಾನ್ ನೇತೃತ್ವದ ಮಾಜಿ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವರ ನೇತೃತ್ವದ ಸಮಿತಿ ಈಗಾಗಲೇ ಒಂದು ವರದಿಯನ್ನು ಕೂಡ ಸಲ್ಲಿಸಿ ಸ್ಪೀಕರ್ ಅವರಿಗೆ ಸಲ್ಲಿಸಲಿಕ್ಕೆ ಎಲ್ಲ ಥರದ ಸಿದ್ಧತೆಯನ್ನು ಕೂಡ ಅವರು ಮಾಡಿಕೊಂಡಿದ್ದಾರೆ ಸೊ ಇವೆರಡೂ ಕೂಡ ಕಾರ್ಪೊರೇಷನ್ ಎಲೆಕ್ಷನ್ ಬಿ ಬಿ ಪಿ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಕೂಡ ನಾವು ಮಾಡ್ತೇವೆ ಇದಕ್ಕೆ ಹೋರಾಟವನ್ನು ಮಾಡಿಕೊಂಡು ಪ್ರತಿಯೊಂದು ಬೂತಲ್ಲೂ ಕೂಡ ಸಂಘಟನೆ ಮಾಡಿ ಅತಿ ಹೆಚ್ಚು ಯುವಕರು ಕೂಡ ಅವಕಾಶ ಹಳ್ಳಿಗಳಲ್ಲಿ ನಗರಗಳಲ್ಲಿ ಸಿಕ್ಕುವಂಥ ಕೆಲಸ ಆಗ್ತದೆ ಸೊ ತಾವೆಲ್ಲ ಈಗಿನೇ ಚುನಾವಣೆಗೆ ತಾವು ಸಜ್ಜಾಕ್ಬಿಟ್ಟು ಸ್ಥಳೀಯ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ತಾವೆಲ್ಲ ಸಿದ್ಧತೆ ಆಗಬೇಕು ಅಂತೇಳಿ ಎಲ್ಲ ರಾಜ್ಯದ ಎಲ್ಲ ನನ್ನ ಯುವ ಕಾಂಗ್ರೆಸ್ಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಜೊತೆಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ನು ಹೆಣ್ಮಕ್ಳು ಕೂಡ ಇದೆ ಸೊ ಹೆಣ್ಮಕ್ಳು ಕೂಡ ಹೆಚ್ಚಿಗೆ ನಾಯಕತ್ವವನ್ನು ಬೆಳೆಸಬೇಕು ಲೋಕಲ್ ಬಾಡೀಸಲ್ಲಿ ಸೆವೆಂಟಿ ತರ್ಡ್ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟಲ್ಲೇ ಆವತ್ತಿನ ಕಾಲದಲ್ಲಿ ನಾವು ಹೆಣ್ಮಕ್ಕಳಿಗೆ ರಿಸರ್ವೇಷನನ್ನು ನಾವು ಮಾಡಿಕೊಟ್ಟಿದ್ದೇವೆ ಈಗಾಗಲೇ ನಾವು ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರಿಗೆ ಏನೇನು ಸಿದ್ಧತೆ ಮಾಡಿಕೊಳ್ಬೇಕು ಅಂತ ತಿಳಿಸಿದ್ದೇವೆ ಕಾರ್ಪೊರೇಷನಲ್ಲೂ ಕೂಡ ನಾನು ಏನೇನು ವ್ಯವಸ್ಥೆ ಮಾಡಬೇಕು ಅದಕ್ಕೆಲ್ಲ ಸಿದ್ಧತೆಯನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ ಅಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ ಸೊ ಅದರಿಂದ ಕೆ ಪಿ ಸಿ ಸಿ ಸಂಪೂರ್ಣವಾಗಿ ಯೂತ್ ಕಾಂಗ್ರೆಸ್ ಸಂಘಟನೆಗೆ ನಮ್ಮ ಪಕ್ಷದ ಒಂದು ಅಂಗ ಅಂಗಸಂಸ್ಥೆ ಆದಂಥ ಯೂತ್ ಕಾಂಗ್ರೆಸ್ಗೆ ಸಂಪೂರ್ಣವಾಗಿ ಸಹಕಾರ ಕೊಡಲಿಕ್ಕೆ ಸಿದ್ಧವಾಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಚುನಾವಣೆಯ ಫಲಿತಾಂಶ ಮತ್ತು ನೇಮಕವನ್ನು ನಾನು ಭಾಳ ಸಂತೋಷದಿಂದ ಘೋಷಣೆಯನ್ನು ನಾನು ಮಾಡ್ತಾಯಿದ್ದೇನೆ

पदिक्षेत्रे जय श्री राम भन्दै सबैजना आउनुहोस् भरे운데 मन्दिरमा आउनुहोस् यहाँ त अफिस छ यहाँ त मन्दिरमा आउनुहोस् आ र त आउनुहोस् एक मिनेट एक मिनेट दुई मिनेट तीन मिनेट चार मिनेट

ರೈಟ್ ಐಟ್ ಬಾ